ತುಂಬಿದ ಕೊಡವು ತಲೆಯ ಮ್ಯಾಲೆ ಹೊರಟಳು ರಾಧೆ ಮಧುರಾಪುರಕ್ಕೆ, ಹೊರಟಳು ರಾಧೆ ಮಧುರಾಪುರಕ್ಕೆ. ಚಟಪಾಟ ಚಟಪಾಟ ಹೂವನ್ನು ಕಿತ್ತು ಮಾಲೆಯ ಮಾಡಿ, ಮಾಲೆಯ ಮಾಡಿ ಕೃಷ್ಣನ್ಗೆ ಹಾಕಲು ಹೊರಟಳು ರಾಧೆ ಮಧುರಾಪುರಕ್ಕೆ. ತುಂಬಿದ ಕೊಡವು ತಲೆಯ ಮ್ಯಾಲೆ ಹೊರಟಳು ರಾಧೆ ಮಧುರಾಪುರಕ್ಕೆ, ಹೊರಟಳು ರಾಧೆ ಮಧುರಾಪುರಕ್ಕೆ. ಸರಬಾರ ಸರಬಾರ ಹಾಲನ್ನು ಕರೆದು, ಹಾಲನ್ನು ಕರೆದು ಬಿಂದಿಗೆ ತುಂಬಿ ಕೃಷ್ಣನ್ಗೆ ಕುಡಿಸಲು ಹಾಲನ್ನು ಬಿಂದಿಗೆ ತುಂಬಿ ಹೊರಟಳು ರಾಧೆ ಮಧುರಾಪುರಕ್ಕೆ. ತುಂಬಿದ ಕೊಡವು ತಲೆಯ ಮ್ಯಾಲೆ ಹೊರಟಳು ರಾಧೆ ಮಧುರಾಪುರಕ್ಕೆ. ಸರಬಾರ ಸರಬಾರ ಮತ್ತದು ಮೊಸರನ್ನು ಕರೆದು, ಸರಬಾರ ಸರಬಾರ ಮೊಸರನ್ನು ಕರೆದು, ಮೊಸರನ್ನು ಕರೆದು ಬೆಣ್ಣೆಯ ಮಾಡಿ ಕೃಷ್ಣನ್ಗೆ ತಿನ್ನಿಸಲು ಬೆಣ್ಣೆಯ ತುಂಬಿ ಹೊರಟಳು ರಾಧೆ ಮಧುರಾಪುರಕ್ಕೆ, ಹೊರಟಳು ರಾಧೆ ಮಧುರಾಪುರಕ್ಕೆ. ಮಧುರಾಪುರದಲ್ಲಿ ಕೃಷ್ಣನನ್ನು ಕಂಡು, ಮಧುರಾಪುರದಲ್ಲಿ ಕೃಷ್ಣನನ್ನು ಕಂಡು, ಕೃಷ್ಣನ್ನು ಕಂಡು ಮಾಲೆಯ ಹಾಕಿ, ಮಾಲೆಯ ಹಾಕಿ ಹಾಲನ್ನು ಕುಡಿಸಿ, ಹಾಲನ್ನು ಕುಡಿಸಿ ಬೆಣ್ಣೆಯ ತಿನ್ನಿಸಿ, ಬೆಣ್ಣೆಯ ತಿನ್ನಿಸಿ ಕೃಷ್ಣನ ಜೊತೆಗೆ ನಲಿದಳು ರಾಧೆ, ಕೃಷ್ಣನ ಜೊತೆಗೆ ನಲಿದಳು ರಾಧೆ, ಕೃಷ್ಣನ ಜೊತೆಗೆ ಕುಣಿದಳು ರಾಧೆ, ಕೃಷ್ಣನ ಜೊತೆಗೆ ಕುಣಿದಳು ರಾಧೆ ಮಧುರಾಪುರದಲ್ಲಿ.
ಮರಳಿ.
ಮರಳಿ ಹೋದಳು ರಾಧೆ ಬೃಂದಾವನಕ್ಕೆ, ಮರಳಿ ಹೋದಳು ರಾಧೆ ಬೃಂದಾವನಕ್ಕೆ. ಹ್ಮ್, ತುಂಬಿದ ಕೊಡವು ತಲೆಯ ಮ್ಯಾಲೆ. Thank you.